ನಮಸ್ಕಾರ, ಬನ್ನಿ ಇವತ್ತು ರಾಮಾಯಣದ ಒಂದು ತುಂಬನೇ ಜಟಿಲವಾದ ಘಟ್ಟದ ಬಗ್ಗೆ ಮಾತಾಡೋಣ. ಇದು ರಾಜಧರ್ಮ, ದ್ರೋಹ ಮತ್ತು ನೈತಿಕತೆಯ ನಡುವಿನ ಒಂದು ದೊಡ್ಡ ಸಂಘರ್ಷ. ಇದೆಲ್ಲವನ್ನೂ ನಾವು ಅರ್ಥ ಮಾಡ್ಕೊಳ್ಳೋದು ವಾನರ ರಾಜ ವಾಲಿಯ ಕಥೆಯ ಮೂಲಕ. ಈ ಇಡೀ ಕಥೆಯ ತಿರುಳೇ ಇರೋದು ಈ ಒಂದು ಪ್ರಶ್ನೆಯಲ್ಲಿ. ಸಾವಿನಂಚಿನಲ್ಲಿದ್ದ ಒಬ್ಬ ರಾಜ ಕೇಳಿದ ಈ ಪ್ರಶ್ನೆ ಅದೆಷ್ಟೋ ಶತಮಾನಗಳಿಂದ ಚರ್ಚೆಯಲ್ಲೇ ಇದೆ. ನಾನು ನಿನಗೆ ಯಾವ ತಪ್ಪನ್ನೂ ಮಾಡಿಲ್ಲ, ಆದರೂ ನನ್ನನ್ನ ಹೀಗೆ ಮರೆಯಲ್ಲಿ ನಿಂತು ಕೊಲ್ಲೋದು ಧರ್ಮನಾ ಅಂತ.
ಸರಿ, ಈ ಸಂಘರ್ಷದ ಕೇಂದ್ರದಲ್ಲಿ ಇಬ್ರು ಇದ್ದಾರೆ. ಒಬ್ರು ಕಿಷ್ಕಿಂಧೆಯ ಮಹಾಪರಾಕ್ರಮಿ ರಾಜ ವಾಲಿ, ಮತ್ತೊಬ್ರು ತನ್ನದೇ ಆದ ಒಂದು ಉದ್ದೇಶವನ್ನಿಟ್ಕೊಂಡು ಬಂದಿದ್ದ ದೈವ ಸ್ವರೂಪಿ ರಾಮ.
ಹಾಗಾದ್ರೆ ಮೊದಲು ನೋಡೋಣ ಈ ವಾಲಿ ಅಂದ್ರೆ ಯಾರು ಅಂತ. ಅವನು ವಾನರರಲ್ಲೇ ಅತ್ಯಂತ ಶಕ್ತಿಶಾಲಿ ರಾಜ. ಅಷ್ಟೇ ಅಲ್ಲ, ದೇವರಾಜ ಇಂದ್ರನ ಮಗ ಮತ್ತು ಸುಗ್ರೀವನ ಅಣ್ಣ. ಅವನ ಹೆಸರು ಕೇಳಿದ್ರೆ ಸಾಕು, ಅವನ ಶಕ್ತಿನೇ ಎಲ್ರಿಗೂ ನೆಂಪಾಗ್ತಿತ್ತು. ರಾಮ ಯಾಕೆ ವಾಲಿಯನ್ನ ನೇರವಾಗಿ ಎದುರಿಸದೆ ಮರೆಯಲ್ಲಿ ನಿಂತು ಕೊಂದ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ನಾವು ವಾಲಿಯ ಆ ಅದ್ಭುತ ಶಕ್ತಿಯ ಮೂಲ ಏನು ಅಂತ ತಿಳ್ಕೋಬೇಕು. ಅವನನ್ನ ಯಾಕೆ ಯಾರೂ ಸೋಲ್ಸಕ್ಕಾಗ್ತಿರ್ಲಿಲ್ಲ?
ಅದಕ್ಕೆ ಕಾರಣ ವಾಲಿಗೆ ಬ್ರಹ್ಮನಿಂದ ಸಿಕ್ಕಿದ್ದ ಒಂದು ಸ್ಪೆಷಲ್ ವರ. ಆ ವರದ ಪ್ರಕಾರ ಯಾರು ಅವನ ಮುಂದೆ ನಿಂತು ಮುಖಾಮುಖಿಯಾಗಿ ಯುದ್ಧ ಮಾಡ್ತಾರೋ ಅವರ ಶಕ್ತಿಯಲ್ಲಿ ಅರ್ಧದಷ್ಟು ಶಕ್ತಿ ನೇರವಾಗಿ ವಾಲಿಗೆ ಹೋಗಿ ಸೇರ್ಬಿಡ್ತಿತ್ತು.
ಒಂದ್ ಕ್ಷಣ ಯೋಚನೆ ಮಾಡಿ, ಎದುರಾಳಿಯ ಶಕ್ತಿಯಲ್ಲಿ ಐವತ್ತು ಪರ್ಸೆಂಟ್ ಶಕ್ತಿ ತನಗೇ ಸಿಗುತ್ತೆ ಅಂದ್ರೆ ಯುದ್ಧದಲ್ಲಿ ಇದು ಎಂಥ ದೊಡ್ಡ ಅಡ್ವಾಂಟೇಜ್ ಅಲ್ವಾ? ಅದಕ್ಕೆ ಅವನ್ನ ಸೋಲ್ಸೋದು ಕಷ್ಟ ಆಗಿತ್ತು.
ಸೊ ಈ ವರದಿಂದ ಏನಾಯ್ತು ಅಂದ್ರೆ ಮುಖಾಮುಖಿ ಯುದ್ಧದಲ್ಲಿ ನ್ಯಾಯವಾಗಿ ವಾಲಿಯನ್ನ ಸೋಲ್ಸೋದು ಹೆಚ್ಚು ಕಡಿಮೆ ಇಂಪಾಸಿಬಲ್ ಆಗಿತ್ತು. ಇದೇ ಪಾಯಿಂಟ್ ಈ ಇಡೀ ಕಥೆಯಲ್ಲಿ ತುಂಬಾ ಮುಖ್ಯವಾಗುತ್ತೆ.
ಅವನ ಶಕ್ತಿ ಎಷ್ಟಿತ್ತು ಅಂತ ಅರ್ಥ ಮಾಡ್ಕೊಳ್ಳೋಕೆ ಈ ಒಂದು ಘಟನೆನೇ ಸಾಕು. ಕೇಳಿದ್ರೆ ಆಶ್ಚರ್ಯ ಆಗತ್ತೆ, ಮಹಾಬಲಿಷ್ಠ ಅಂತ ಹೇಳ್ತೀವಲ್ಲ, ಆ ರಾವಣನನ್ನೇ ತನ್ನ ತೋಳಿನ ಕೆಳಗೆ ಇಟ್ಕೊಂಡು ಬರೋಬ್ಬರಿ ಆರು ತಿಂಗಳು ಸೆರೆಯಲ್ಲಿಟ್ಟಿದ್ದನಂತೆ ವಾಲಿ. ಇಷ್ಟೆಲ್ಲ ಅಪಾರ ಶಕ್ತಿ ಇದ್ರೂ ವಾಲಿ ಒಂದು ದೊಡ್ಡ ಕೌಟುಂಬಿಕ ಕಲಹದಲ್ಲಿ ಸಿಕ್ಕಾಕೊಳ್ತಾನೆ. ಇದು ಅವನ ಮತ್ತೆ ಅವನ ತಮ್ಮ ಸುಗ್ರೀವನ ನಡುವಿನ ವೈಷಮ್ಯದ ಕಥೆ.
ಈ ಅಣ್ಣ ತಮ್ಮಂದರ ನಡುವಿನ ವೈಷಮ್ಯಕ್ಕೆಲ್ಲ ಕಾರಣ ಒಂದು ದೊಡ್ಡ ತಪ್ಪು ತಿಳುವಳಿಕೆ. ಏನಾಯಿತು ಅಂದ್ರೆ, ಮೊದಲು ವಾಲಿ ಮಾಯಾವಿ ಅನ್ನೋ ರಾಕ್ಷಸನನ್ನ ಬೆನ್ನಟ್ಕೊಂಡು ಒಂದು ಆಳವಾದ ಗುಹೆಯೊಳಗೆ ಹೋಗ್ತಾನೆ. ತುಂಬಾ ಹೊತ್ತಾದ್ಮೇಲೆ ಗುಹೆಯಿಂದ ಬರೀ ರಕ್ತ ಹೊರಗೆ ಬರುತ್ತೆ. ಇದನ್ನ ನೋಡಿದ ಸುಗ್ರೀವ ಅಣ್ಣ ಸತ್ತೋದ ಅಂತ ಅನ್ಕೊಂಡು ಆ ರಾಕ್ಷಸ ಹೊರಗೆ ಬರಬಾರ್ದು ಅಂತ ಗುಹೆಯ ಬಾಗಿಲನ್ನ ಒಂದು ದೊಡ್ಡ ಬಂಡೆಯಿಂದ ಮುಚ್ಚಿಬಿಡ್ತಾನೆ. ನಂತರ ಕಿಷ್ಕಿಂದೆಗೆ ವಾಪಸ್ ಬಂದು ರಾಜನಾಗ್ತಾನೆ. ಆದರೆ ಕಥೆಯಲ್ಲಿ ಒಂದು ಟ್ವಿಸ್ಟ್, ವಾಲಿ ಸತ್ತಿರ್ಲಿಲ್ಲ. ಅವನು ವಾಪಸ್ ಬಂದು ನೋಡ್ತಾನೆ, ಸುಗ್ರೀವ ರಾಜನಾಗಿದ್ದಾನೆ. ತನಗೆ ದ್ರೋಹ ಮಾಡಿ ಸಿಂಹಾಸನ ಕಸಿದುಕೊಂಡ ಅಂತ ಕೋಪದಿಂದ ಸುಗ್ರೀವನನ್ನ ರಾಜ್ಯದಿಂದ ಹೊರಗಟ್ಟಿ ಅವನ ಹೆಂಡತಿ ರುಮೆಯನ್ನ ತನ್ನವಳನ್ನಾಗಿಸ್ಕೊಡ್ತಾನೆ.
ನೋಡಿ, ಇಲ್ಲೇ ಇರೋದು ಕಾಂಪ್ಲೆಕ್ಸಿಟಿ. ವಾಲಿಯ ದೃಷ್ಟಿಯಲ್ಲಿ ನೋಡಿದ್ರೆ, ನಾನು ರಾಕ್ಷಸನ ಜೊತೆ ಹೋರಾಡ್ತಿದ್ರೆ ನನ್ನ ತಮ್ಮ ದ್ರೋಹ ಮಾಡಿ ನನ್ನ ರಾಜ್ಯವನ್ನೇ ಕಸ್ಕೊಂಡ. ಆದ್ರೆ ಸುಗ್ರೀವನ ಕಡೆಯಿಂದ ನೋಡಿದ್ರೆ, ಅಣ್ಣ ಸತ್ತೋದ ಅಂತ ತಿಳಿದು ರಾಜ್ಯವನ್ನ ರಕ್ಷಣೆ ಮಾಡೋಕೆ ನಾನು ಆ ಗುಹೆಯನ್ನ ಮುಚ್ಚಿದ್ದು. ಒಬ್ಬನಿಗೆ ಇದು ದ್ರೋಹ, ಇನ್ನೊಬ್ಬನಿಗೆ ಇದು ಕರ್ತವ್ಯ. ಇದೇ ಈ ಕಥೆಯ ಅಸಲಿ ದುರಂತ.
ಇದೇ ಕಾರಣದಿಂದ ರಾಜ್ಯದಿಂದ ಹೊರಗೆ ಹಾಕಲ್ಪಟ್ಟ ಸುಗ್ರೀವ ಸಹಾಯಕ್ಕೋಸ್ಕರ ರಾಮನನ್ನ ಭೇಟಿ ಮಾಡಿ ಅವನ ಜೊತೆ ಮೈತ್ರಿ ಮಾಡ್ಕೊಳ್ತಾನೆ.
ಸರಿ, ಈಗ ಕಥೆ ಮತ್ತೆ ನಮ್ಮ ಮೊದಲನೇ ಪ್ರಶ್ನೆಗೆ ಬಂದು ನಿಲ್ಲುತ್ತೆ. ರಾಮ ಯಾಕೆ ಈ ಅಣ್ಣ ತಮ್ಮನ ಜಗಳದಲ್ಲಿ ತಲೆ ಹಾಕಿದ? ಎಲ್ಲಕ್ಕಿಂತ ಮುಖ್ಯವಾಗಿ ಯಾಕೆ ವಾಲಿಯನ್ನ ಮರೆಯಲ್ಲಿ ನಿಂತುಕೊಂದ? ಹೌದು, ಈ ಅಜೇಯ ರಾಜನನ್ನ ಯಾಕೆ ಹೀಗೆ ಮರೆಯಲ್ಲಿ ನಿಂತು ಕೊಲ್ಬೇಕಾಯಿತು? ಈ ಪ್ರಶ್ನೆಗೆ ರಾಮನೇ ಉತ್ತರ ಕೊಟ್ಟಿದ್ದಾನೆ. ಹಾಗಾದರೆ ರಾಮನ ಸಮರ್ಥನೆಗಳು ಏನೇನಿತ್ತು? ಬನ್ನಿ ನೋಡೋಣ. ರಾಮ ಮುಖ್ಯವಾಗಿ ಮೂರು ಕಾರಣಗಳನ್ನ ಕೊಡ್ತಾನೆ. ಮೊದಲನೇದು, ತಮ್ಮನ ಹೆಂಡತಿಯನ್ನ ವಶಪಡಿಸಿಕೊಂಡಿದ್ದು ಅಧರ್ಮ ಅನ್ನೋದು. ಎರಡನೇದು, ತಪ್ಪು ಮಾಡಿದವರನ್ನು ಶಿಕ್ಷಿಸೋದು ಒಬ್ಬ ರಾಜನ ಕರ್ತವ್ಯ ಅನ್ನೋದು. ಇನ್ನು ಮೂರನೇದು, ವಾನರರ ವಿಷಯದಲ್ಲಿ ಬೇಟೆಗಾರನ ತರ್ಕ ಬೇರೆ ಇರುತ್ತೆ ಅನ್ನೋದು.
ಮೊದಲನೇ ಕಾರಣವನ್ನ ನೋಡೋಣ. ಇದು ಶುದ್ಧವಾಗಿ ನೈತಿಕತೆಗೆ ಸಂಬಂಧಿಸಿದ್ದು. ತನ್ನ ತಮ್ಮ ಬದುಕಿರುವಾಗಲೇ ಅವನ ಹೆಂಡತಿಯಾದ ರುಮೆಯನ್ನ ವಾಲಿ ತನ್ನವಳನ್ನಾಗಿಸ್ಕೊಂಡಿದ್ದ. ಇದು ಧರ್ಮದ ಪ್ರಕಾರ ಒಂದು ಮಹಾಪಾಪ, ಅಧರ್ಮ ಅಂತ ರಾಮ ವಾದ ಮಾಡ್ತಾನೆ.
ಎರಡನೇ ಕಾರಣ ರಾಜಧರ್ಮಕ್ಕೆ ಸಂಬಂಧಪಟ್ಟಿದ್ದು. ವಾಲಿ ಮಾಡಿದ್ದು ಒಂದು ಘೋರ ತಪ್ಪು. ಹಾಗಾಗಿ ಒಬ್ಬ ರಾಜನಾಗಿ ಆ ತಪ್ಪಿಗೆ ನ್ಯಾಯ ಒದಗಿಸಿ ತಪ್ಪಿತಸ್ಥನಿಗೆ ಶಿಕ್ಷೆ ಕೊಡೋದು ನನ್ನ ಕರ್ತವ್ಯ ಅಂತ ರಾಮ ತನ್ನ ನಡೆಯನ್ನ ಸಮರ್ಥಿಸ್ಕೊಳ್ತಾನೆ.
ಇನ್ನು ಮೂರನೇ ಕಾರಣ, ಇದು ಬಹುಶಃ ಎಲ್ಲಕ್ಕಿಂತ ಹೆಚ್ಚು ಚರ್ಚೆಗೆ ಕಾರಣವಾದ ವಾದ. ಅದೇನಂದ್ರೆ, ವಾನರರನ್ನ ಪ್ರಾಣಿಗಳ ಹಾಗೆ ಬೇಟೆಯಾಡಬಹುದು ಮತ್ತು ಬೇಟೆಯಾಡುವಾಗ ಮರೆಯಲ್ಲಿ ನಿಂತು ಹೊಡೆಯೋದು ತಪ್ಪಲ್ಲ, ಅದು ಅನ್ಯಾಯ ಅಂತ ಅನ್ಸ್ಕೊಳ್ಳೋದಿಲ್ಲ ಅನ್ನೋದು ರಾಮನ ತರ್ಕ.
ಹಾಗಾದ್ರೆ ಈ ಘಟನೆಯ ನಂತರ ಏನಾಯ್ತು? ಇದರ ಪರಿಣಾಮಗಳೇನು? ಮತ್ತು ಈ ನೈತಿಕ ದ್ವಂದ್ವ ಇವತ್ತಿಗೂ ಯಾಕೆ ಇಷ್ಟೊಂದು ಚರ್ಚೆಯಲ್ಲಿದೆ? ವಾಲಿಯ ಸಾವಿನ ನಂತರ ಕಥೆ ಮುಗಿಯಲಿಲ್ಲ. ಅವನ ಮಗ ಅಂಗದ ಮುಂದೆ ರಾಮನ ಸೈನ್ಯದಲ್ಲಿ ಒಬ್ಬ ಪ್ರಮುಖ ಕಮಾಂಡರ್ ಆಗ್ತಾನೆ. ಇನ್ನು ವಾಲಿಯ ಹೆಂಡತಿ ತಾರೆಯನ್ನ ಆಕೆಯ ಜ್ಞಾನ, ವಿವೇಕ ಮತ್ತು ಆಳವಾದ ಒಳನೋಟಕ್ಕಾಗಿ ಇವತ್ತಿಗೂ ನೆನಪಿಸ್ಕೊಳ್ತಾರೆ.
ಕೊನೆಯಲ್ಲೇ ಹೇಳೋದಾದ್ರೆ, ವಾಲಿಯ ಸಾವು ರಾಮಾಯಣದ ಅತ್ಯಂತ ಚರ್ಚಾಸ್ಪದ, ಕಾಂಟ್ರವರ್ಷಿಯಲ್ ಘಟನೆಗಳಲ್ಲಿ ಒಂದಾಗಿ ಇವತ್ತಿಗೂ ಉಳಿದಿದೆ. ಯಾಕೆಂದ್ರೆ ಇದು ಒಳ್ಳೇದು ಕೆಟ್ಟದು ಅನ್ನೋ ಸರಳ ಕಥೆಯಲ್ಲ. ಬದಲಿಗೆ ಇದೊಂದು ನಿಜವಾದ Dharma Sankata. ಅಂದ್ರೆ ಯಾವುದು ಸರಿ, ಯಾವುದು ತಪ್ಪು ಅಂತ ನಿರ್ಧರಿಸೋಕೆ ಆಗದಂತಹ ಒಂದು ನೈತಿಕ ಬಿಕ್ಕಟ್ಟು.
ಹಾಗಾಗಿ ಕೊನೆಯಲ್ಲಿ ಒಂದು ಪ್ರಶ್ನೆ ನಮ್ಮ ಮುಂದೆ ಉಳಿಯುತ್ತೆ. ಕರ್ತವ್ಯಗಳ ನಡುವೆ ಹೀಗೆ ಸಂಘರ್ಷ ಬಂದಾಗ, ಅಂದ್ರೆ ಒಂದು ಕಡೆ ಮಿತ್ರನಿಗೆ ಕೊಟ್ಟ ಮಾತು, ಇನ್ನೊಂದು ಕಡೆ ನ್ಯಾಯಯುತ ಯುದ್ಧದ ನಿಯಮಗಳು, ಇವೆರಡರಲ್ಲಿ ಯಾವುದು ನಿಜವಾದ ಧರ್ಮ? ಈ ಪ್ರಶ್ನೆಗೆ ಸುಲಭವಾದ ಉತ್ತರವಿಲ್ಲ. ಬಹುಶಃ ಇದರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡಬೇಕಿದೆ.